ಈ ಶಕುನಿ. ಸೋಬಲರಾಜ ಶಕುನಿ.
ಎಕ್ಸ್ಪ್ರೆಷನ್ ನೋಡ್ರಿ ಹಂಗೆ.
ಅದಾಕು ಇರುತ್ತಿವೆಯೋ?
ಬಟೆ.
ಕೌರವನನ್ನು ನಮಿಸಲು ನೀನು ಬಂದಿರುವೆಯಲ್ಲೋ ಶಕುನಿ ಎಂಬ ಮೂರಾಕ್ಷರದ ಅರ್ಥ. ಅವನಾರು? ತಾಯಿಯ ಗರ್ಭದಲ್ಲಿ ಜನಿಸಿದ ಈ ಶಕುನಿ ಸಾಧು. ನೀವಾರು ಮಾತನಾಡಿದರು ಈ ಸಭೆಯಲ್ಲಿ ನನ್ನನ್ನು ನಿಮ್ಮಿಸೋರು ಯಾರಿಲ್ಲ ಈ ಕೌರವೇ.
ಹಂಗೆ ಹಂಗೆ ಮೈಕ್ ಕೇಳಿಸಲ್ಲ ಆ ಕಡೆ, ಮೈಕ್ ಆ ಕಡೆ ಹೋಗ್ಬೇಕು ಹತ್ರಕ್ಕೆ.
ಅಂತವರ ಸಮ್ಮುಖದಲ್ಲಿ ಬೆಳೆದ ನಾನು ಈ ದುರ್ಯೋಧನನ್ನು ಸಮೂಲ ಮಾಡುವುದೇ ಈ ಕೌರವೇಶ್ವರನ ಅಹಂಕಾರ ಎಂದಿಯಲೋ ಕೌರವ. ಇದು ದುರ್ಯೋಧನ ಛಲ.
ಚಪ್ಪಾಳೆ. Mic, mic, mic.
ಅಂತಹ ಅಹಂಕಾರವೇ ಬೆಳೆದ ಈ ದುರ್ಯೋಧನಿಗೆ ಮರಣವೇ ಮರಣ. ಎಲ್ಲಿ ಮರಣ? ಭೀಮನನ್ನು ಕೊಂದವನು ಆರು? ದ್ರೌಪದಿಯನ್ನು ಸೀರೆ ಇಳಿದವನು ಆರು? ಅಂಥವರ ವಂಶದಲ್ಲಿ ಹುಟ್ಟಿದ ನಿನ್ನನ್ನು ನಾನೇ ಸಂಹಾರ ಮಾಡುವುದೇ ಈ ಕೌರವರ.